ಓ ಪುಟ್ಟಕಂದ ಅವಳ ಹತ್ರನೇ ಉಂಟು ನೋಡಿ. ಒಂದು ಸ್ಕ್ರ್ಯಾಚ್ ಆಯಿತು ಕತ್ತಿಯಿಂದ. ವಾಟರ್ ಆ್ಯಪಲ್ ನೋಡಿ ಎಷ್ಟು ರೆಡ್ ಆಗಿ ಉಂಟು, ಮರದಲ್ಲಿ ಉಂಟು. ಇವತ್ತು ನಂಗೆ ಕೊಯ್ಬೇಕು ಸಂಜೆ. ಇದು ಮರ ನೋಡಿ, ಬೈನೆದು ಮರ. ಆನೆ ನೋಡಲಿಲ್ಲ, ಇಲ್ಲಾಂದರೆ ಇದು ಯಾವಾಗಲೂ ಹೋಗಿರ್ತಿತ್ತು. Hey guys, good morning, welcome to my new vlog. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಳ್ತೇನೆ. ಹಾಗೆ ನನ್ನ ಚಾನಲನ್ನು ನೀವು ಫಸ್ಟ್ ಟೈಮ್ ನೋಡ್ತಾ ಇದ್ದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ಅಲ್ಲೇ ಇರೋ ಬೆಲ್ ಐಕನ್ ಒತ್ತಿ. ಹಾಗೆ ಇವತ್ತಿನ ವ್ಲಾಗ್ ಸ್ಟಾರ್ಟ್ ಮಾಡುವ, let's go. ನಿನ್ನೆ ಒಂದು ರಾತ್ರಿಯಿಂದಲೇ ಫಲಗಾಳಿ ಬೀಸಲಿಕ್ಕೆ ಶುರುವಾಗಿದೆ. ಎಷ್ಟು ಜೋರು ಬೀಸ್ತದೆ ಅಂತ ಹೇಳಿದರೆ, ನಮ್ಮ ಇದಕ್ಕೆಲ್ಲ ಪ್ಲಾಸ್ಟಿಕ್ ಹಾಕಿದುಂಟು, ಅದೆಲ್ಲ ಬಡ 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 ಅಂತ ಬಡೀತದೆ, ಅಷ್ಟು ಜೋರು ಗಾಳಿ. ಬೆಳಿಗ್ಗೆ ಸ್ಕೂಟಿಯಲ್ಲಿ ಹೋಗುವಾಗ ಸಹ ಅಷ್ಟೇ, ಹಾರಿಕೊಂಡು ಹಾರಿಕೊಂಡು ಎಲೆ ಎಲ್ಲ ಮುಖಕ್ಕೆ ಬಂದು ಬಡಿತಿತ್ತು, ಅಷ್ಟು ಗಾಳಿ. ನೋಡಿ ಗಾಳಿ ಬೀಸ್ತಾ ಉಂಟು. ನಾನು ಬೆಳಿಗ್ಗೆ ತಿಂಡಿ ಎಲ್ಲ ಪ್ರಿಪೇರ್ ಮಾಡಿ ಬಂದು ದನಗಳ ಹತ್ರ ಬಂದೆ, ಇವರನ್ನೊಮ್ಮೆ ಚೇಂಜ್ ಮಾಡಿ ಹೋಗುವ ಅಂತ. ಆಗ ಕಟ್ಟಿದ್ದಲ್ಲ, ಒಂಬತ್ತು ಕಾಲಕ್ಕೆ ಕಟ್ಟಿದ್ದು, ಈಗ ಒಂದು ಹತ್ತು ಕಾಲ ಆಯಿತು, ಒನ್ ಅವರ್ ಆಯ್ತಲ್ಲ. ಚೇಂಜ್ ಮಾಡಿ ಹೋಗಿ ಮತ್ತೆ ಅವರಿಗೆ ತಿಂಡಿ ಕೊಡಬೇಕು. ನಾನು ಈಗ ಈಚೆ ಬರುವಾಗ ನೋಡಿದ್ದೇನೆ, ಅಪ್ಪ ಬಾಳೆ ಗೊನೆ ಕಡ್ದಿಟ್ಟಿದ್ದಾರೆ, ಅದನ್ನು ಕೊಂಡೋಗಬೇಕು. ಮೇ ಬಿ ಕೊಂಡೋಗ್ಬೇಕಲ್ಲ, ಕೊಯ್ದಿಟ್ಟು ಆದಮೇಲೆ ಕೊಂಡೋಗಬೇಕು. ನಾನು ಹೇಳಿದ್ದೆ ನಾಳೆ ಕೊಂಡೋಗ್ತೇನೆ ಅಂತ, ಇವತ್ತೇ ಹೋಗ್ಬೇಕಷ್ಟೇ. ನನಗೆ ಏನಂತ ಹೇಳಿದರೆ ಇಲ್ಲಿ ಕೆಲಸ ಮಾಡಿಕೊಂಡು ಕಂಟಿನ್ಯೂ ವರ್ಕ್ ಮಾಡ್ತಾ ಎರಡನ್ನು ಬ್ಯಾಲೆನ್ಸ್ ಮಾಡ್ಕೊಳ್ಳಿಕ್ಕೆ ಆಗೋದಿಲ್ಲ. ಹಾಗೆ ನಾಳೆ ಬೆಳಿಗ್ಗೆ ಬೇಗ ಎಲ್ಲ ಎದ್ದು ಕೆಲಸ ಮಾಡಿ ನಾಳೆ ಕೊಂಡೋಗ್ತೇನೆ ಅಂತ ಹೇಳಿದ್ದೆ. ಈ ಅಪ್ಪ ಒಬ್ಬರು ಕೊಯ್ದಿಟ್ಟಿದ್ದಾರೆ, ಇನ್ನು ಕೊಂಡೋಗಲೇಬೇಕಷ್ಟೇ. ಹಾಗೆ ನೋಡುವ. ಓ ಪುಟ್ಟಕಂದ ಅವಳ ಹತ್ರನೇ ಉಂಟು ನೋಡಿ, ಅಲ್ಲೇ ಉಂಟು. ಇವರಿಬ್ಬರು ಅಮ್ಮುದು, ಒಂದು ನಂದಾಯ್ತಾ. ಕುಂಗ್ರಿ, ಏ ಕುಂಗ್ರಿ, ಕುಂಗಮ್ಮ.
ಮಾಡಿ ಆಯಿತು. ಅವರು ಮಾಮೂಲಿ ಒಂದು ಜಾಗಕ್ಕೆ ಓಡಿ ಹೋಗ್ತಾರೆ, ನಾವು ಪಲ್ಲ ಅಂತ ಹೇಳ್ತೇವೆ, ಪಲ್ಲ ಅಂತ. ಅಲ್ಲಿಗೆ ಓಡಿ ಬಂದರು. ನಾನು ಒಂದು ಕಡೆ ಬೇರೆ ಕಡೆ ಕರ್ಕೊಂಡೋಗಿದ್ದೆ, ಇಲ್ಲಿ ಬರಬಾರ್ದು ಅಂತ. ಯಾಕಂದರೆ ಇಲ್ಲಿಯೇ ಡೈಲಿ ಓಡಿ ಬರೋದವರು. ಸುಮ್ಮನೆ ಇಲ್ಲಿ ಹುಲ್ಲಿಲ್ಲ ಅಂತ ಹೇಳಿ ಬೇರೆ ಕಡೆ ಕರ್ಕೊಂಡೋದ್ದು. ಈಗ ಅಮ್ಮೊಂದು ಓಡಿ ಬಂದಾಗೆ ಪುಟ್ಟ ಕಸ ಓಡಿ ಬಂದ್ಲು, ಅವಳೊಟ್ಟಿಗೆ ಮಂಗುಸ ಓಡಿ ಬಂದ್ಲು. ಹಾಗೆ ಅಲ್ಲೇ ಕಟ್ಟಿ ಹಾಕಿ ಬಂದೆ. ಇನ್ನು ಹೋಗಿ ಅವರಿಗೆ ತಿಂಡಿ ಕೊಡಬೇಕು. ಚಹಾ ಅಪ್ಪನ ಹತ್ರ ಹುಡಿ ಹಾಕಲಿಕ್ಕೆ ಹೇಳಿದೆ, ಅವರು ಹಾಕ್ತೇನೆ ಅಂತ ಹೇಳಿದ್ದಾರೆ, ಅಲ್ಲ ಗ್ಯಾಸಲ್ಲಿ ಹಾಗೆ ಬಿಟ್ಟಿದ್ದಾರೆ ಗೊತ್ತಿಲ್ಲ. ಈಗ ನಾನು ಹೋಗಿ ನೋಡಬೇಕಷ್ಟೇ. ಅಪ್ಪ ಪೆನ್ಷನ್ಗೆ ಸೈನ್ ಹಾಕಿ ಕೊಡ್ತಾ ಇದ್ದಾರೆ ನನ್ನ ಹತ್ರ. ಅಲ್ಲಿಂದ ನಾನು ರಿಸಿಪ್ಟ್ ತಗೊಂಡು ಬಂದಿದ್ದೆ, ಅವ್ರು ಸೈನ್ ಹಾಕಿ ಕೊಟ್ಟಾಗೆ ಹಣ ತಗೊಂಡು ಬರೋದು ನಾನು. ಅವ್ರಿಗೆ ಹೋಗ್ಲಿಕ್ಕೆ ಆಗೋದಿಲ್ಲಲ್ಲ, ಅಂದರೆ ಇಲ್ಲಿ ಕೆಲಸದವ್ರು ಇರುವಾಗ ಒಂದ ನಾನು ಹೋಗಬೇಕು, ಇಲ್ಲಾಂದರೆ ಅಪ್ಪ ಹೋಗಬೇಕು. ಅಪ್ಪನೇ ಹೋಗಿದ್ರೆ ನಡ್ಕೊಂಡು ಹೋಗಿ ಬರುವಾಗೆಲ್ಲ ಲೇಟ್ ಆಗ್ತದೆ ಅಂತೇಳಿ ನನ್ನ ಹತ್ರ ಕೊಟ್ಟು ಕಳಿಸ್ತಿದ್ದಾರೆ. ನಾನು ನಿನ್ನೆ ಪೋಸ್ಟ್ ಆಫೀಸಿಗೆ ಹೋಗಿದ್ದಾಗ ತಗೊಂಡು ಬಂದಿದ್ದೆ ಪೆನ್ಷನ್ ತಗೊಂಡು ಬರಲಿಕ್ಕೆ. ಈಗ ನಾನು ಹೋಗಿ ಮತ್ತು ರೇಷನ್ ಕೂಡ ತಗೊಂಡು ಬರಬೇಕು. ಬಾಳೆಗೊನೆ ಕೊಟ್ಟು ನಾನು ಪೋಸ್ಟ್ ಆಫೀಸಿಗೆ ಹೋಗಿ ಅಪ್ಪನ ಪೆನ್ಷನ್ ತೊಗೊಂಡು ಬಂದೆ. ನಾಲ್ಕು ಸಾವಿರ ಚಿಲ್ಲರೆ ಏನೋ ಸಿಕ್ಕಿತ್ತು. ಲಾಸ್ಟ್ ಮಂತಿದು ಅವ್ರು ತೊಗೊಂಡಿರಲಿಲ್ಲ, ಈ ಮಂತಿದು ತೊಗೊಂಡಿರಲಿಲ್ಲ, ಎರಡು ಸೇರಿ ತೊಗೊಂಡು ಬಂದೆ. ಮತ್ತು ರೇಷನ್ ಕೂಡ ತೊಗೊಂಡು ಬಂದೆ. ರಶ್ ಇತ್ತು ಫಸ್ಟಿಗೆ ನೋಡುವಾಗ, ಮತ್ತು ಪೋಸ್ಟ್ ಆಫೀಸ್ದು ವರ್ಕೆಲ್ಲ ಆದಮೇಲೆ ಫ್ರೀ ಇತ್ತು, ಹಾಗಾಗಿ ಅದನ್ನು ಸಹ ತೊಗೊಂಡು ಬಂದೆ. ಇನ್ನು ಈ ಮಂತ್ ಹೋಗಬೇಕು ಅಂತಿಲ್ಲ. ಇವರು ನೋಡಿ ಇಲ್ಲಿದ್ದಾರೆ, ನಾನು ಇವರನ್ನು ಚೇಂಜ್ ಮಾಡಲಿಕ್ಕೆ ಬಂದೆ. ಅನ್ಕೊಳ್ಳಿ, ಒಂದು ಸ್ಕ್ರ್ಯಾಚ್ ಆಯಿತು ಕತ್ತಿಯಿಂದ. ಇವರನ್ನು ನೋಡಲಿಕ್ಕೆ ಅಂತ ಈಚೆ ಬರುವಾಗ ಕತ್ತಿ ತೆಗಿದೆ, ಈಗ ಕತ್ತಿ ಆಚೆ ಹಾಕಿ ಇವರನ್ನೊಮ್ಮೆ ಚೇಂಜ್ ಮಾಡಿ ಮತ್ತೆ ನಾನು ಹಾಳೆ ಕಡಿಲಿಕ್ಕೆ ಹೋಗ್ತೇನೆ. ಅಪ್ಪ ಎಲ್ಲಿ ಹೋಗಿದ್ದಾರೆ ಗೊತ್ತಿಲ್ಲ, ಅಡಿಕೆ ಹಾಕ್ಲಿಕ್ಕೆ ಹೋಗಿರ್ಬೋದು. ಮಂಗು ನೋಡಿ ಎಲ್ಲಿದ್ದಾಳೆ, ಆಚೆ ಇದ್ದಾಳೆ. ನಾನೀಗ ದನ ಚೇಂಜ್ ಮಾಡಲಿಕ್ಕೆ ಬರುವಾಗ ಒಂದು ಬೆಕ್ಕು ಓಡಿತು ನಮ್ಮ ತೋಟದಿಂದ ಈಚೆ, ದನಗಳ ಹತ್ರ ಆಗಿ ಕಾಡೊಳಗೆ ಓಡಿತಾಯ್ತಾ. ಅದು ನೋಡಲಿಕ್ಕೆ ನಮ್ಮ ಮನೆಯಲ್ಲಿ ತಪ್ಪಿ ಉಂಟಲ್ಲ, ವಾಯ್ಸ್ ಬರೋದಿಲ್ಲ, ಈಗ ಎಲ್ರಿಗೂ ಉಪದ್ರ ಮಾಡ್ತಾಳೆ, ಅವಳ ಥರನೇ ಇತ್ತು. ನಾನು ತಪ್ಪಿ ಅಂತ ಕರೆದೆ ಆಯಿತಾ, ಅವಳು ತಪ್ಪಿ ಅಲ್ಲ, ಅದು ಬೇರೆ ಇರೋದು ಬೆಕ್ಕು. ತಪ್ಪಿ ಆದರೆ ನಿಂತು ನನ್ನನ್ನು ನೋಡಿ ನನ್ನ ಕಡೆ ಬರ್ತಿಲ್ಲಲ್ಲ, ಇದು ಬೇರೆ ಕಡೆ ಹೋಯಿತು. ಮೊನ್ನೆ ಚನಕನಿಗೆ ಉಪದ್ರ ಮಾಡಿತ್ತು ಅಂತ ಹೇಳಿದಲ್ಲ, ಇದೇ ಬೇಕಾಗಿರಬೇಕು. ಯಾಕಂದರೆ ನಮ್ಮ ಮನೆ ಹತ್ರನೇ ಎರಡು ಮನೆ ಉಂಟು, ಅವರಲ್ಲಿ ಬೆಕ್ಕು ಸಾಕುವುದಿಲ್ಲ ಎರಡು ಮನೆಯವರು ಸಹ. ಅವನು ಹೋದರೆ ಆಚೆ ಮನೆಗೆ, ಇಲ್ಲಾಂದರೆ ನಮ್ಮ ಮನೆಗೆ ಹೋಗ್ತಿರ್ತಾನಲ್ಲ ಅಲೆಮಾರಿ, ಇದು ಬೆಕ್ಕು ಉಪದ್ರ ಮಾಡಿರಬೇಕು, ಅದು ಹುಡ್ಕೊಂಡು ಬಂದಂತ ಅನಿಸ್ತದೆ. ಅಲ್ಲಿ ತನಕ ಬಂದಿತ್ತು ಮನೆ ಹತ್ರ, ವಿಷ್ಣುವನ್ನು ಕಟ್ಟಿ ಹಾಕಿದ್ದೇನೆ ಮನೆ ಹತ್ರ, ಅಲ್ಲಿ ತನಕ ಬಂದಿತ್ತು. ನನ್ನನ್ನು ನೋಡಿ ಈಚೆ ಓಡಿತು. ನಾನು ಹಾಳೆ ಕಡಿಲಿಕ್ಕೆ ಅಂತ ಬಂದದ್ದು, ಆವಾಗ ಅಲ್ಲಿ ದನಗಳು ಕಂಡು ಅವುಗಳನ್ನು ಚೇಂಜ್ ಮಾಡಿ ಆ ಬೆಕ್ಕನ್ನು ನೋಡ್ಲಿಕ್ಕೆ ಹೋದೆ ಫಾಲೋ ಮಾಡಿಕೊಂಡು. ಸ್ವಲ್ಪ ಲೇಟ್ ಆಯ್ತು, ಅಂದರೆ ಸಿಗ್ತದಾ ಅಂತ ನೋಡ್ಲಿಕ್ಕೆ ಹೋದ್ದು, ಅಂದರೆ ಅದು ಯಾರ್ದು ಬೆಕ್ಕು ಹೇಗುಂಟು ಅಂತ. ಹಾಳೆ ಅಪ್ಪನೇ ಕಟ್ಕೊಂಡು ಬರ್ತಿದ್ದಾರೆ, ನಾನು ವಿಷ್ಣುವನ್ನು ಚೇಂಜ್ ಮಾಡಿ ಹೋಗ್ತೇನೆ. ಮತ್ತು ಯಾರೋ ಹೇಳಿದರು ವಿಷ್ಣುವನ್ನು ಕೊಂಡಾಟ ಮಾಡೋದಿಲ್ಲ ಅಂತ. ಅವನನ್ನು ಕೊಂಡಾಟ ಮಾಡಿ ಜಾಸ್ತಿ ಅದಕ್ಕೆ ನನಗೆ ಕುಟ್ತಿದ್ದಾನೆ. ಅದಕ್ಕೆ ಮೊನ್ನೆ ಅಪ್ಪ ಬೈತಿದ್ರು, ನೀನು ಕೊಂಡಾಟ ಮಾಡೋದು ಒಂದು ಸ್ವಲ್ಪ ಕಡಿಮೆ ಮಾಡು ಅಂತ. ಅವನನ್ನು ಕೊಂಡಾಟ ಮಾಡ್ತೇನೆ, ಪ್ರೀತಿ ಮಾಡ್ತೇನೆ, ಆದರೆ ನಿಮಗೆ ವೀಡಿಯೋದಲ್ಲಿ ತೋರಿಸೋದಿಲ್ಲ, ನೀವು ತುಂಬ ಅಟ್ಯಾಚ್ ಆಗ್ತೀರಿ ಅವನಿಗೆ ಅಂತೇಳಿ. ಒಂದಲ್ಲ ಒಂದು ದಿವಸ ಎಲ್ಲರನ್ನು ಕೊಡಲೇಬೇಕಾಗ್ತದೆ, ಹಾಗಾಗಿ ಅಟ್ಯಾಚ್ ಆಗೋದು ಬೇಡ ಅಂತ ಈಗಲೂ ಇಲ್ಲೇ ಇದ್ದಾನೆ.
ವಿಷ್ಣುವಿದು ಸಹ ಎರಡು ಕೊಕ್ಕರೆ ಉಂಟು ನೋಡಿ, ಒಂದು ಇಲ್ಲಿ ಉಂಟು, ಇನ್ನೊಂದು ಅವನ ಪಕ್ಕನೇ ಉಂಟು ಕೋಳಿ ಅಲ್ಲಿ ಉಂಟು. ಇದ್ದರೆ ನೋಡಿ ಮಾತಾಡಲಿಕ್ಕೆ. ವಾಟರ್ ಆ್ಯಪಲ್ ನೋಡಿ ಎಷ್ಟು ರೆಡ್ಡಾಗಿ ಉಂಟು, ಮರದಲ್ಲಿ ಉಂಟು. ಇವತ್ತು ನಂಗೆ ಕೊಯ್ಬೇಕು ಸಂಜೆ ಫ್ರೀ ಆದಮೇಲೆ ಕೊಯ್ದು ಸಕ್ಕರೆಯಲ್ಲಿ ಹಾಕಿಡಬೇಕು ವೈನ್ ಥರ ಮಾಡಲಿಕ್ಕೆ. ನಾವು ಮುಂಚೆ ಒಂದು ಬಿಡ್ತಿರಲಿಲ್ಲ, ಎಲ್ಲ ಕೊಂಡೋಗ್ತಿದ್ವಿ ಶಾಲೆಗೆ ಹೋಗುವಾಗ, ಫ್ರೆಂಡ್ಸಿಗೆ ಎಲ್ರಿಗೂ ಕೊಡ್ತಿದ್ವಿ, ಕ್ಲಾಸ್ ಅವ್ರಿಗೆಲ್ರಿಗೂ. ಇವಾಗೆಲ್ಲ ಬಿದ್ದು ಹೋಗ್ತುಂಟು. ಹಾಗೆ ಇದನ್ನು ನೋಡುವಾಗ ನೆನಪಾಗ್ತದೆ, ನಾನು ಇದಕ್ಕೆ ಹತ್ತಿ ಕೊಯ್ಕೊಂಡು ಹೋಗ್ತಿದ್ದೆ. ಬೆಳಿಗ್ಗೆ ಬೆಳಿಗ್ಗೆ ಬರೋದು, ಯೂನಿಫಾರ್ಮ್ ಹಾಕ್ಕೊಂಡು ಆದಮೇಲೆ ಇದಕ್ಕೆ ಹತ್ತೋದು, ತೊಟ್ಟೆಲಿ ತುಂಬಿಸ್ಕೊಂಡು ಕೊಂಡೋಗ್ತಿದ್ದೆ ಕ್ಲಾಸಿಗೆ. ಊಟ ಆಯಿತು, ಟೊಮೆಟೊ ಸಾರಲ್ಲಿ ಊಟ ಮಾಡಿದ್ದು ಇವತ್ತು. ಸ್ವಲ್ಪ ಕರೆಂಟಿದು ವೋಲ್ಟೇಜಿದು ಹಾಗೆ ಹೀಗೆ ಅಂತ ಪ್ರಾಬ್ಲಮ್ ಇತ್ತು. ಹಾಗೆ ಇನ್ನೊಂದು ನಾನು ಅಲ್ಲಿಂದ ಬರುವಾಗಲೇ ಹನ್ನೆರಡು ಗಂಟೆ ಆಗಿದೆ. ಮತ್ತು ಕಡ್ದು ಬೇಯಿಸಿ ಆಗುವಷ್ಟರಲ್ಲಿ ಸಾಂಬಾರು ಆಗುವಾಗ ಲೇಟ್ ಆಗ್ತದಲ್ಲ, ಹಾಗಾಗಿ ಸಾರು ಮಾಡಿದ್ದು, ಈಸಿಯಾಗಿ ಕುಕ್ಕರಲ್ಲಿ ಆಗ್ತದಲ್ಲ, ಹಾಗೆ ಸಾರು ಮತ್ತು ಉಪ್ಪಿನಕಾಯಿ. ಅವರೆಲ್ಲ ಊಟ ಮಾಡಿ ರೆಸ್ಟ್ ತಗೊಳ್ತಿದ್ದಾರೆ. ನಾನೀಗ ದನಗಳನ್ನೊಂದು ಚೇಂಜ್ ಮಾಡಿ ಹೋಗುವ ಅಂತ ಬಂದೆ. ಅಪ್ಪ ಕೂಡ ಮಲಗಿದ್ದಾರೆ. ಇದು ಮರ ನೋಡಿ, ಬೈನೆದು ಮರ. ಆನೆ ನೋಡಲಿಲ್ಲ, ಇಲ್ಲಾಂದರೆ ಇದು ಯಾವಾಗಲೂ ಹೋಗಿರ್ತಿತ್ತು. ನಮ್ಮ ಹೂ ಆ ಕಡೆ ಒಂದು ದೊಡ್ಡ ಮರ ಇತ್ತು, ಅದನ್ನು ಬಿಫೋರ್ ಲಾಸ್ಟ್ ಇಯರ್ ಉರುಳಿಸಿ ಹಾಕಿ ತಿಂದು ಹೋಗಿದೆ. ಮತ್ತೇನು ಗೊತ್ತುಂಟ, ಇದರಲ್ಲಿ ತೆಂಗಿನಕಾಯಿಯಲ್ಲಿ ಹೇಗೆ ಹಿಂಗಾರ ಹೋದ್ಮೇಲೆ ಒಳ್ಳೆಯದು ಕಾಯೆಲ್ಲ ಬರ್ತದೆ, ಹಾಗೆ ಇದರಲ್ಲಿ ಸಹ ಹಿಂಗಾರ ಹೋದ್ಮೇಲೆ ಅದರಲ್ಲಿ ಏನೋ ಮೇಲುಗಡೆ ಮಣ್ಣಿ ಥರ ಆಗ್ತದಂತೆ ಅಪ್ಪ ಹೇಳ್ತಿದ್ರು. ಮುಂಚಿನ ಕಾಲದವರು ಅದಾದಾಗ ಅದನ್ನು ಕೊಯ್ದು ಹಿಟ್ಟು ಥರ ಎಲ್ಲ ಮಾಡಿಟ್ಕೊಳ್ತಿದ್ರಂತೆ. ನನ್ನ ಅಪ್ಪನವರೇ ಮಾಡಿಟ್ಕೊಂಡಿದ್ರಂತೆ ಮುಂಚೆ, ಹೇಳ್ತಾಯಿದ್ರು. ಇಲ್ಲೊಂದುಂಟು, ಇನ್ನೊಂದು ಆ ಕಡೆ ಉಂಟು. ಬೈನೆ ಮರ ಆನೆಗೆ ಫೇವ್ರೇಟ್. ಚಿಕ್ಕ ಚಿಕ್ಕ ಗಿಡ ಎಲ್ಲಾದರೂ ಬಿದ್ದಿದ್ರು ಕೂಡ ನಾನು ತಿಂತಿದ್ದೆ ಮುಂಚೆ, ನನಗೂ ಇಷ್ಟ. ಮಂಗು ಮಂಗು ಗವಿ ಮಂಗು ಮಂಗು ಗವಿ ಮಂಗು. ಎಲ್ಲರೂ ಮನೆಯೊಳಗೆ ಮಲಗಿದ್ದಾರಲ್ಲ, ನಮ್ಮದು ಮೇಸ್ತ್ರಿ ಇದ್ದಾರೆ, ಅವರು ಇಲ್ಲಿ ನಮ್ಮ ಮನೆ ಗೇಟ್ ಹತ್ರ ಮಲಗಿದ್ದಾರೆ ಆಯಿತಾ. ಟೀ ಟೈಮ್ ಇವನಿಗೂ ಫಸ್ಟ್ ಹಾಕಿಯಪ್ಪ ಶನ್ನು. ಅವರಿಗೆಲ್ರಿಗೂ ಹಾಕಿ ಆಯ್ತು. ಇವನಿಗೆ ಲಾಸ್ಟಿಗೆ ಹಾಕುದು ಎರಡು ರಸ್ ಕೊಟ್ಟಿಯೇ ತಿನ್ನದವಳು ನೋಡಿ ನನ್ನ ಗುಂಡಿ.
ನೋಡಿ. आता या कसा राहत खाऊन ना.
ಅಪ್ಪ ಹೇಳ್ತಿದ್ದಾರೆ ಫೈಟಿಗೆ ಹೋಗ್ಬೇಕಂತೆ ಅವ ಇನ್ನು ಶನಕ ಫೈಟಿಗೆ.
हो.
ಇವಳು ತಿನ್ನೋದಿಲ್ಲ.
ಸ್ಕ್ವೇರಲ್ ಜುಲಿ ಚಹಾ ಕುಡ್ದಾಯ್ತು. ಚಹಾ ಕುಡ್ದು ಈಗ ಹುಲ್ಲಿಗೆ ಬಂದೆ. ಅವರಿಗೆ ಕೆಲಸದವ್ರಿಗೆ ಕೂಡ ಚಹಾ ಕೊಟ್ಟಾಯ್ತು. ಅವ್ರೀಗ ಮಾತಾಡ್ತಾ ಇದ್ದಾರೆ. ಅಂದರೆ ಚಹಾ ಕುಡಿದು ಕೂತು ಎಲ್ಲ ಮಾತಾಡ್ತಿರ್ತಾರಲ್ಲ. ನಾನು ಹುಲ್ಲಿಗೆ ಬಂದೆ. ದೀಪಿ ಪಡಿ ಮತ್ತು ಜೆಮಿ ಇದ್ದಾರೆ. ಜೂಲಿ ಕೂಡ ಬಂದಿದ್ದಾಳೆ. ಅವರು ಬರೋದು ಮಿಡತೆಗೆ ಗೊತ್ತುಂಟಲ್ಲ, ಇವಾಗ ಮಿಡತೆದು ಸೀಸನ್ ಮುಗ್ದಿದೆ, ಒಂದೊಂದು ಸಿಗ್ತದೆ. ಅದನ್ನು ಯಾರಿಗೆ ಅಂತ ಕೊಡೋದು ಅಂತ ಗೊತ್ತಾಗೋದಿಲ್ಲ. ಒಬ್ರಿಗೆ ಕೊಟ್ಟರೆ ಇನ್ನೊಬ್ಬರು ಬೊಬ್ಬೆ ಹೊಡಿತಾರೆ, ಹಾಗಾಗಿ ಬಿಟ್ಟು ಬಿಡೋದು, ನಾನು ಕೊಡಲಿಕ್ಕೆ ಇಲ್ಲ. ದೊಡ್ಡದೆಲ್ಲ ಸಿಕ್ಕಿದರೆ ಅದನ್ನು ಕೊಡೋದು, ಇಲ್ಲಾಂದರೆ ಸುಮ್ಮನೆ ಬಿಡೋದು ಅದನ್ನು ಹಾಗೆ. ಅವರು ಪಾಪ ಈಗಲೂ ಮಿಡತೆ ಸಿಗ್ತದೆ ಅಂತೇಳಿ ಬರ್ತಾರೆ. ಮಿಡತೆ ಇರುವ ಸೀಸನಲ್ಲಿ ಅವ್ರು ಬರಲಿಲ್ಲ. ಆವಾಗ ಚಿಕ್ಕ ಮರಿಗಳಲ್ಲ, ನಾನು ಕರ್ಕೊಂಡು ಬರ್ತಿರಲಿಲ್ಲ. ಇವಾಗ ದೊಡ್ಡವರಾಗಿದ್ದಾರೆ, ಬರ್ತಾರೆ, ಆದರೆ ಮಿಡತೆ ಇಲ್ಲ ಪಾಪ. ಅದೇ ನಿನ್ನೆ ನಾನು ಮೇಲ್ಸ್ ಚೆಕ್ ಮಾಡಬೇಕಾದ್ರೆ ನಾನು ಒಂದು ಕಮೆಂಟ್ ನೋಡಿದೆ. ಅಂದರೆ ಇವಾಗ ನಾನು ಒಂದು ವೇಳೆ ಯೂಟ್ಯೂಬಲ್ಲಿ ರಿಪ್ಲೈ ಮಾಡಿದ್ದು ಮಿಸ್ ಆಗಿದ್ದರೆ ಮೇಲ್ ಚೆಕ್ ಮಾಡ್ತೇನೆ, ಯಾವುದಾದ್ರೂ ಮಿಸ್ ಮಾಡಿದ್ದೇನಾ ಅಂತ. ಹಾಗಾಗಿ ನಿನ್ನೆ ಚೆಕ್ ಅಂದರೆ ಅದು ಯಾವಾಗಾದರೂ ಒಮ್ಮೆ ಚೆಕ್ ಮಾಡೋದು, ನಂಗೆ ಅಷ್ಟು ಟೈಮ್ ಇರೋದಿಲ್ಲ. ನಿನ್ನೆ ಚೆಕ್ ಮಾಡಬೇಕಾದ್ರೆ ಒಂದು ಸಿಕ್ಕಿತು, ನಿಮ್ಮ ಅಪ್ಪ ಯಾಕೆ ತುಂಬ ಸೇವ್ ಮಾಡಿರ್ತಾರೆ, ಅವರು ಯಾಕೆ ಕಂಜೂಸ್ ಥರ ಮಾಡ್ತಾರೆ ಅಂತ. ಅಂದರೆ ನನ್ನ ಅಪ್ಪ ತುಂಬ ಎಲ್ಲ ಖರ್ಚು ಮಾಡೋದಿಲ್ಲ, ನಿಮಗೆ ಗೊತ್ತಿರ್ಬೋದು. ಯಾಕೆ ಅಂತ ಹೇಳಿದರೆ ಇವಾಗ ನೀವೇ ಅಂದರೆ ಮಿಡಲ್ ಕ್ಲಾಸ್ ಅವರು ಅಂತ ಹೇಳಿದರೆ ನಿಮಗೆ ಗೊತ್ತಿರ್ತದೆ, ನಮ್ಮದು ಡ್ರೀಮ್ಸ್ ಜಾಸ್ತಿ ಇರ್ತದೆ, ಆದರೆ ನಮ್ಮ ಹತ್ರ ಅಷ್ಟು ಅದನ್ನು ಅಚೀವ್ ಮಾಡ್ಕೊಳ್ಳೋಷ್ಟು ಅಮೌಂಟ್ ಇರೋದಿಲ್ಲ. ಹಾಗಾಗಿ ಎಲ್ಲವನ್ನು ಸೇವ್ ಮಾಡಿಟ್ಟು ಇವಾಗ ಸೇವ್ ಮಾಡಿದಾರಲ್ಲ, ಆ ಹಣದಿಂದಲೇ ಕೊಟ್ಟಿಗೆ ಆಗ್ತಿರೋದು. ಅಂದರೆ ನನ್ನ ಅಪ್ಪ ಸಾಲ ಮಾಡಲಿಕ್ಕೆ ಹೋಗೋದಿಲ್ಲ. ಒಂದು ಪುಣ್ಯದ ವಿಷಯ, ನನ್ನ ಖುಷಿ ವಿಚಾರ, ಹೆಮ್ಮೆ ಪಡುವಂಥ ವಿಷಯ ನನ್ನ ಅಪ್ಪ ಅಂತ ಹೇಳಿದರೆ ಅವರು ಸಾಲ ಮಾಡೋದಿಲ್ಲ. ಸಾಲ ಮಾಡದೇ ಉಳಿದ ಕೆಲಸ ಮುಗಿಸಬೇಕು ಅನ್ನೋ ಥರದ್ದು ಅವ್ರದ್ದೊಂದು ಗೋಲ್. ಅಂದರೆ ಇವಾಗ ಕೊಟ್ಟಿಗೆ ಉಂಟಲ್ಲ, ಕೊಟ್ಟಿಗೆ ಕಂಪ್ಲೀಟ್ ಆಗಬೇಕು, ಅದು ಅವರ ಅಕೌಂಟಲ್ಲಿ ಎಷ್ಟು ಹಣ ಉಂಟು, ಅವರಿಂದ ಎಷ್ಟು ಸೇವ್ ಮಾಡಿಟ್ಟಿದ್ದಾರೆ ಅದರಿಂದಲೇ ಮುಗಿಸಬೇಕು. ಬೇರೆಯವ್ರ ಹತ್ರ ಕೇಳೋದಿರ್ಬೋದು, ಸಾಲ ಮಾಡೋದಿರ್ಬೋದು, ಅದಿಲ್ಲ ಅವರದು. ಹಾಗಾಗಿ ಸೇವ್ ಮಾಡಿರ್ತಾರೆ. ಒಂದೊಂದು ರೂಪಾಯಿ ಸಹ ಸೇವ್ ಮಾಡಿಟ್ಟರೆ ಅದು ನಮಗೆ ಇದಕ್ಕೆ ಯೂಸ್ ಆಗ್ತದೆ. ಹಾಗೆ ಮತ್ತು ನನ್ನ ಅಪ್ಪ ಹೇಗೆ ಅಂತ ಹೇಳಿದರೆ, ಅವರೇ ಇಲ್ಲಿ ಈ ಜಾಗ ನನ್ನ ಅಜ್ಜ ಮಾಡಿದ್ದಲ್ಲ, ಅಂದರೆ ನನ್ನ ಅಪ್ಪನಿಗೆ ಅವರ ಅಪ್ಪಂದು ಆಸ್ತಿ ಅಂತ ಏನಿಲ್ಲ. ಅಪ್ಪ ಇವಾಗ ನಾವು ಹೇಗೆ ಕೆರಿಯರ್ ಟ್ವೆಂಟಿ ಫೈವ್ ಏಜಲ್ಲಿ ಸ್ಟಾರ್ಟ್ ಮಾಡ್ತೇವೆ ಎಜುಕೇಷನ್ ಮುಗಿಸಿದ ಮೇಲೆ, ನನ್ನ ಅಪ್ಪ ಟ್ವೆಂಟಿ ಫೈವ್ ಏಜಲ್ಲಿ ಇಲ್ಲಿ ಬಂದು ಅವರೇ ಕೂಡಿಟ್ಟ ಹಣದಿಂದ ಜಾಗ ತೆಗೆದು ಅವರೇ ಕೃಷಿ ಮಾಡಿ, ಅದು ಒಮ್ಮೆ ತುಂಬ ಒಳ್ಳೆ ಕೃಷಿಯಾಗಿ ಮತ್ತು ತೋಟ ಫುಲ್ ಹೋಗಿತ್ತು, ಮತ್ತೆ ಕೃಷಿ ಮಾಡಿ ಇವಾಗ ನಮಗೆ ಅದರಿಂದ ಹಣ ಸಿಗ್ತಿರೋದು ಅಗ್ರಿಕಲ್ಚರಿಂದ. ಹಾಗೆ ನಿಮಗೆ ಗೊತ್ತಿರ್ಬೋದು agriculture ಲ್ಲಿ ಹೇಗೆ ಅಂತ ಹೇಳಿದರೆ, ನಾವು ಹಾಕಿದ ಫಿಫ್ಟಿ ಪರ್ಸೆಂಟ್ ಮತ್ತೆ ಅದಕ್ಕೆ ಹಾಕಬೇಕಾಗ್ತದೆ. ಗೊಬ್ಬರಕ್ಕಿರ್ಬೋದು, ವರ್ಕರ್ಸಿಗಿರ್ಬೋದು, ಮದ್ದು ಬಿಡಲಿಕ್ಕೆ ಬರುವವರಿಗೆ, ಅಡಿಕೆ ತೆಗಿಲಿಕ್ಕೆ ಬರುವವರಿಗೆ, ಹೆಕ್ಕಲಿಕ್ಕೆ, ಗೊಬ್ಬರ ಬಿಡಿಸುವವರಿಗೆ, ಪ್ರತಿಯೊಬ್ಬರಿಗೂ ಕೊಡಲಿಕ್ಕಿರ್ತದೆ, ಅಡಿಕೆ ಸುಲಿಯುವವರಿಗೆ, ಹೀಗೆ ಪ್ರತಿಯೊಂದಕ್ಕೂ ಹೋಗ್ತದೆ. ಸೊ ಅದರಲ್ಲಿ ಸೇವ್ ಆಗಿರುವಂಥ ಹಣದಿಂದ ಸೇವ್ ಮಾಡಿ ಮತ್ತು ಇವಾಗ ಅದು ಕೊಟ್ಟಿಗೆ ಕಟ್ಟಿಸ್ತಿರೋದು. ಮತ್ತು ನಾಲ್ಕು ಜನ ಹೆಣ್ಮಕ್ಳನ್ನು ಮದುವೆ ಮಾಡಿ ಕೊಡೋದು ಈಸಿ ವಿಚಾರ ಅಲ್ಲ. ಹಾಗೆ ಹೇಳುವ ಅಂತ ಅಂದ್ಕೊಂಡೆ. ಅಪ್ಪ ಸೇವ್ ಮಾಡಿರ್ತಾರೆ because ಅದು ಸಾಲ ಮಾಡಬಾರ್ದು, ಬೇರೆಯವ್ರ ಹತ್ರ ಕೇಳ್ಕೊಳ್ಬಾರ್ದು ಅಂತ. ಹಾಗೆ ಅದು ನಮಗೆ ಸಹ ಎಲ್ಲರಿಗೂ ಬಂದಿದೆ, ಅದೊಂದು ಪುಣ್ಯ ಖುಷಿ ವಿಚಾರ ಅಂತ.
ಇವನು ಸಹ ಬಂದ ಈಗ ಹುಲ್ಲಿಗೆ, ಯಾವತ್ತು ಬರದವನು. ಹಾಂ, ಅನ್ನು ಜೊತೆ ಹುಲ್ಲಿಗೆ ಬಂದಿದ್ದಿ ಯಾಕೆ? ಯಾಕೆ ಬಂದದ್ದು ಯಾಕೆ? ಹಾಂ ಕೂರ ಕುಂಗಿ ಕೂರ ಕುಂಗಿ ಕೂರ. ಹುಲ್ಲಾಯಿತು, ಈಗ ಮನೆಗೆ ಹೋಗ್ತಿದ್ದೇನೆ ನಾನಿವಾಗ. ಅಪ್ಪ ಹಣ ಯಾಕೆ ಸೇವ್ ಮಾಡಿರ್ತಾರೆ, ಅವರು ಜಾಸ್ತಿ ಖರ್ಚು ಮಾಡೋದಿಲ್ಲ, ಅದರ ಬಗ್ಗೆ ಹೇಳಿದ್ದೆಲ್ಲ. ನನಗೇನು ಆ ಕಮೆಂಟಿಂದ ಬೇಜಾರಾಗಿ ಹೇಳಿದ್ದಲ್ಲ ನಾನು, ನಾನು ಅವರಿಗೆ ಆನ್ಸರ್ ಮಾಡಬೇಕಿತ್ತು, ಇಲ್ಲಾಂದರೆ ಅವರ ಕಮೆಂಟಿಗೆ ಒಂದು ಆನ್ಸರ್ ಮಾಡಲಿಲ್ಲ ಅಂತಿರ್ತದೆ ನನ್ನ ಮನಸ್ಸಲ್ಲಿ, ಹಾಗಾಗಿ ಹೇಳಿದ್ದು. ಮತ್ತು ನನ್ನ ಅಪ್ಪನ ಬಗ್ಗೆ ಹೇಳೋದ್ರಲ್ಲಿ ನನಗೆ ಎಂಥ ಸಹ ಬೇಜಾರಿಲ್ಲ, ಅವರ ಬಗ್ಗೆ ಹೆಮ್ಮೆಯಿಂದ ಏನು ಬೇಕಾದರೂ ಯಾವಾಗಲೂ ಬೇಕಾದರೂ ಹೇಳ್ತಾನೆ ಇರ್ತೇನೆ. ಹಾಗೆ ಬನ್ನಿ ಹೋಗುವ ಇನ್ನು ಮನೆಗೆ. ಹ್ಞೂ, ಮಣ್ಣು ಹಾಕಿ ಆಗಿದೆ. ಮೊನ್ನೆ ಒಂದು ಸಾಲಿಗೆ ಹಾಕಿದ್ರು, ಮತ್ತು ಎರಡನೇ ಸಾಲಿಗೆ ಹಾಕಿದ್ದಾರೆ. ಹಾಕ್ತಾ ಇದ್ದಾರೆ ನೋಡಿ ಅಪ್ಪ. ಅಪ್ಪ ಇಲ್ಲಿ ಕೆಲಸ ಮಾಡ್ತಿದ್ದಾರಲ್ಲ, ಅಪ್ಪನೊಟ್ಟಿಗೆ ಇವಳೊಬ್ಳು ಇದ್ದಾಳೆ, ಜೆಮಿ ಅಂತೂ ಅಪ್ಪನೊಟ್ಟಿಗೆ ಇರ್ತಾಳೆ, ಅದಕ್ಕೆ ಬಂದೇ ಇಲ್ಲ ನನ್ನೊಟ್ಟಿಗೆ ಹುಲ್ಲಿಗೆ.
ಚಲ ಚಾರಿ ಆಯ್ತಾ?
ಅವಳು ಬಂದು ಸೀದಾ ಈಚೆ ಓಡಿ ಬಂದದ್ದು, ಒಮ್ಮೆ ಬಂದಿದ್ಲು ನನ್ನೊಟ್ಟಿಗೆ ಹಿಂದೆಯಿಂದ, ಮತ್ತೆ ಈಚೆ ಬಂದದ್ದು.
ಉದೆಲ್ಲ ತೀನು ವಾಂಚಿನದೆ.
ಅಲ್ಲಿಂದ ಬಂದು ಒಂದು ಸ್ವಲ್ಪ ಮದ್ದೆಲ್ಲ ಬಿಡಲಿಕ್ಕಿತ್ತು ಹೂವಿನ ಗಿಡಕ್ಕೆ, ಯಾಕಂದರೆ ಮೊನ್ನೆಯಿಂದ ಹುಳ ಆಗ್ತಾ ಉಂಟು ಗಿಡದಲ್ಲಿ. ಎಲ್ಲಿ ನೋಡಿದರೂ ಕೂಡ ಅಂದರೆ ಸುರುಳಿ ಸುತ್ತಿಕೊಂಡು ಎಲೆ ಇತ್ತು, ಅದರೊಳಗಡೆ ಎಲ್ಲ ಗ್ರೀನ್ ಕಲರ್ದು ಹುಳ, ಹಾಗಾಗಿ ಮದ್ದೆಲ್ಲ ಬಿಟ್ಟಾಯಿತು. ದನಗಳಿಗೆ ಅಕ್ಕಚ್ಚಿ ಕೊಟ್ಟು ಸಂಜೆದು ಹುಲ್ಲು ಕೂಡ ಹಾಕಿ ಆಯಿತು. ಇವತ್ತಿನ ವ್ಲಾಗ್ ಇಲ್ಲಿಗೆ ಎಂಡ್ ಮಾಡ್ತಿದ್ದೇನೆ. ನಿಮಗೆ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಹಾಗೆ ಚಾನಲ್ಗೆ ಹೊಸಬರಾಗಿದ್ದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ಅಲ್ಲೇ ಇರೋ ಬೆಲ್ ಐಕನ್ ಒತ್ತಿ. ಹಾಗೆ ನನ್ನನ್ನು ಇನ್ಸ್ಟಾಗ್ರಾಮಲ್ಲಿ ಫಾಲೋ ಮಾಡಲಿಲ್ಲ ಅಂದರೆ at the rate Anusha Krishna Nayak ಅಂತ ಫಾಲೋ ಮಾಡಿ. ಹಾಗೆ ಕಮೆಂಟಲ್ಲಿ ಪಿನ್ ಮಾಡಿರುವಂಥ ನನ್ನ ವಾಟ್ಸಪ್ ಚಾನಲನ್ನು ಕೂಡ ಜಾಯ್ನ್ ಆಗಿ ಅಂತ ಹೇಳ್ತಾ ಸಿಗುವ ನಾಳಿನ ವ್ಲಾಗಲ್ಲಿ. ಅಲ್ಲಿ ತನಕ ಎಲ್ರಿಗೂ ಬಾಯ್ ಬಾಯ್.